ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ವತಿಯಿಂದ ಫೆಬ್ರವರಿ 1ಕ್ಕೆ ಮಡಿವಾಳ ಮಾಚಿದೇವ ಜಯಂತಿ ಆಚರಣೆ. ಪ್ರತಿ ವರ್ಷದಂತೆ ಫೆಬ್ರವರಿ 1ರಂದು ಮಡಿವಾಳ ಮಾಚಿದೇವ ಜಯಂತಿ ಕಾರ್ಯಕ್ರಮವನ್ನು ಸರ್ಕಾರದ ಆದೇಶದಂತೆ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಾ ಮಟ್ಟದ ಎಲ್ಲಾ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು ಎಂದು ಶಿರಸ್ತೇದಾರ ಸದಾಶಿವಪ್ಪ ತಿಳಿಸಿದರು. ನಗರದ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ತಾಲೂಕು ಆಡಳಿತ ವತಿಯಿಂದ ಮಡಿವಾಳ ಮಾಚಿದೇವ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಿದ್ದು, ಶಾಸಕ ಟಿ ರಘುಮೂರ್ತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ಅಧ್ಯಕ್ಷ ತಹಸೀಲ್ದಾರ್ ರೆಹಾನ್ ಪಾಷಾ ಕಾರ್ಯಕ್ರಮದ ನೇತೃತ್ವ ವಹಿಸಲಿದ್ದು, ಫೆಬ್ರವರಿ 1 ಗುರುವಾರ ಬೆಳಗ್ಗೆ 10:30ಕ್ಕೆ ಕಾರ್ಯಕ್ರಮ ಆರಂಭವಾಗಲಿದ್ದು, ಮಡಿವಾಳ ಸಮಾಜದ ಮುಖಂಡರು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂದರು. ಮಡಿವಾಳ ಸಮಾಜದ ತಾಲೂಕು ಅಧ್ಯಕ್ಷ ಎನ್ ಮಂಜುನಾಥ್ ಮಾತನಾಡಿ, ತಾಲೂಕಿನಲ್ಲಿ ಮಳೆಯ ಅಭಾವದಿಂದ ಬರಗಾಲದ ಪರಿಸ್ಥಿತಿ ನಿರ್ಮಾಣವಾಗಿರುವುದರಿಂದ ಮಡಿವಾಳ ಮಾಚಿದೇವ ಜಯಂತಿಯನ್ನು ಸರಳವಾಗಿ ಆಚರಿಸಲು ನಿರ್ಧರಿಸಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅದ್ದೂರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುವುದು. ಸಮಾಜದ ಬಂಧುಗಳು ಹಾಗೂ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಡಿವಾಳ ಸಮಾಜದ ಯುವ ಘಟಕದ ಅಧ್ಯಕ್ಷ ನಾಗರಾಜ್, ಆರ್ಟ್ಸ್ನ ಪ್ರಕಾಶ್, ರಂಗಪ್ಪ ರಾಜು, ಓಂಕಾರಪ್ಪ, ಎಂಎನ್ ಮೃತ್ಯುಂಜಯ, ನಾರಾಯಣಪ್ಪ, ಪ್ರಕಾಶ್, ಅಧಿಕಾರಿಗಳಾದ ದಿವಾಕರ್, ಶ್ರೀನಿವಾಸ್, ಕಾವ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಇದ್ರ ಬಗ್ಗೆ, ನಿಮ್ಮ ಸಮಾಜದ ಬಗ್ಗೆ ಮಾತಾಡುವಂಥ ಯಾರು ಕವಿಗಳು ಥರ ಯಾರು ನಿಮ್ಮ ಮಾತಾಡೋದು ಅಭಿಪ್ರಾಯ, ಅವತ್ತು ಅಭಿಪ್ರಾಯ ಏನು ಕೇಳಿದ್ರು?
ಅಭಿಪ್ರಾಯ ಹೇಗೆ? ಹಾಂ, ಹ್ಞೂ, ಯಾವ ರೀತಿ ಏನಾದರೂ ನೀವೇನಾದರೂ ಹೊರಗಡೆ ವಿಜೃಂಭಣೆಯಿಂದ ಮಾಡುವಂಥ ಪ್ರಯತ್ನಗಳೇನಾದರೂ ನಡೆಯುತ್ತಾ?
ನೀವೇ ಹೊರಗಡೆಯಿಂದ
ಹೊರಗಡೆ ನಾವು ಈ ಗೌರ್ಮೆಂಟ್ ಕಾರ್ಯಕ್ರಮ ಆದಮೇಲೆ ನೆಕ್ಸ್ಟ್ ಡೇಟ್ ತಗೊಂಡು ನಾವು ಮಾಡ್ತೀವಿ.
ಹಾಂ, ಹ್ಞೂ ಹ್ಞೂ ಅಂದರೆ ಆ ದಿನದಲ್ಲಿ ಯಾವತ್ತೂ ನಾವು ಮಾಮೂಲಿ ತಾಲೂಕು ಆಡಳಿತದಿಂದ ಯಾವ ರೀತಿ ನಾವು ಆಚರಣೆ ಮಾಡ್ತೀವಿ ಆ ಪ್ರಕಾರದಲ್ಲಿ ಇಲ್ಲಿ ಆಚರಣೆ ಆಗಬೇಕು ಅನ್ನೋ ಒಂದು ಅಭಿಪ್ರಾಯ. ಆದರೂ ನಾಗರಾಜಣ್ಣ, ನೀವು ಮಾತನಾಡ್ಬೋದು ಒಂದೆರಡು ಮಾತು, ಅದನ್ನೇ ಅಭಿಪ್ರಾಯನ ನೀವು ಹೇಳ್ಬೋದು.
ಇಲ್ಲ, ನಾವು ಮಾತಾಡೋದು ಸ್ವಲ್ಪ ಎಮಿಷನ್ ಆಗುತ್ತೆ. ಯಾಕಂದರೆ ಚಳ್ಳಕೆರೆ ಇತಿಹಾಸದಾಗ ನಮ್ಮಂಥ ಗುಂಪು ಯಾರೂ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಆದ್ರೆ ನಮಗೆ ಕೀಳ ಜಾತಿ ನಾವು, ನಮ್ಗೆ ಯಾವ ಸರ್ಕಾರ ಸೌಲಭ್ಯನೂ ಸಿಗ್ತಿಲ್ಲ, ಒಂದು ಅಂಗೈಗಳ ಜಾಗನೂ ಕೊಡ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸುಮಾರು 100 ಸಾರಿ ಅರ್ಜಿ ಕೊಟ್ಟಿದ್ದು ತಹಸೀಲ್ದಾರ್ಗೆ, MLA ಕೊಟ್ಟರು, ನಮಗೇನು ಉಪಕಾರ ಇಲ್ಲ.
ಹ್ಞೂ.
ಚಳ್ಳಕೆರೆ ಮಡಿವಾಳ ಜನ ಇದರ ನಮ್ಮದು ಗೊತ್ತಾಯ್ತಿಲ್ಲ, ಗೊತ್ತಿಲ್ಲ ಸರ್ಕಾರಕ್ಕೆ ನಮಗಾಯ್ತು.
ಎಲೆಕ್ಷನ್ ಟೈಮ್ನಾಗ ಗೊತ್ತಾಗುತ್ತೆ, ಎಲೆಕ್ಷನ್ ಟೈಮ್ನಾಗ ಗೊತ್ತಾಗುತ್ತೆ, ಆಮೇಲೆ ಗೊತ್ತಾಗುತ್ತೆ.
ಅಂಗೈಗಳ ಜಾಗ ಕೊಟ್ಟಿಲ್ಲ. ಆಗ ಎಲೆಕ್ಷನ್ ಟೈಮ್ ನಾನು ಸುಧಾಕರ್ ಬೇಕಂತ ಓಡೋಗ್ತೀನಿ, ಹಂಗೆ ಅದಕ್ಕೆ ನಮ್ಮೆಲ್ಲರೂ ಮಿಕ್ಕಿ ಹೊಸವನ್ನ ಆಯ್ಕೆ ಮಾಡಿ ಈ ಜಿಲ್ಲಾ ಸಮಾಜ ಜೋರ ಮಾಡ್ಬೇಕಂತ ನಾವು ಕೂತ್ಕೊಂಡಿದ್ದೀವಿ.
ಹಾಂ, ಹಂಗೆ.
ಸಮಾಜದ ಬಗ್ಗೆ ಅತ್ಯಂತ ಕಾಳಜಿ ಹೊಂದಿರತಕ್ಕಂಥ ನಾಗರಾಜಣ್ಣನವರು.